ಪ್ರತಿ ವರ್ಷ ನಾವು ಎರಡು ಸರ್ತಿ ಚಿನ್ನೋತ್ಸವ ಮಾಡ್ತೇವೆ ಮುಳಿಯದಲ್ಲಿ. ಒಂದು ದೀಪಾವಳಿ, ಅಕ್ಟೋಬರ್, ನವರಾತ್ರಿ ಆ ಹಬ್ಬದ ಸಂದರ್ಭದಲ್ಲಿ, ಮತ್ತೆ ಏಪ್ರಿಲ್ ಮೇ ಸಂದರ್ಭದಲ್ಲಿ. ಈ ಎರಡು ಸಂದರ್ಭದಲ್ಲಿ ಚಿನ್ನೋತ್ಸವ ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ, ಈ ಚಿನ್ನೋತ್ಸವದ ಮೊದಲಿಗೆ ಈ ಜಗತ್ತಿನಾದ್ಯಂತ ಮತ್ತೆ ಭಾರತದಾದ್ಯಂತ ಬೇರೆ ಬೇರೆ ಡಿಸೈನ್ಸ್ಗಳು ನಮ್ಮ ಜ್ಯುವೆಲರಿ ಎಕ್ಸಿಬಿಷನ್ ಅಲ್ಲಿ ಬಾಂಬೆ, ಬ್ಯಾಂಗ್ಳೂರು, ಡೆಲ್ಲಿ ಇಲ್ಲೆಲ್ಲ ನಡೀತಿರುತ್ತೆ. ನಮ್ಮ ಟೀಮ್, ನಮ್ಮ ಕೇಶವ ಪ್ರಸಾದ್ ಮುಳಿಯ ಅಥವಾ ಕೃಷ್ಣಾರಂಗ್ ಮುಳಿಯ ಮತ್ತೆ ನಮ್ಮ ಪರ್ಚೇಸ್ ತಂಡ ಇದೆ, ಬ್ರಾಂಚ್ ಮ್ಯಾನೇಜರ್ ಇನ್ಪುಟ್ ತಕೊಂಡು ಆಯಾ ಊರಿಗೆ ಸರಿಯಾಗಿ, ಅಂದ್ರೆ ಮಡಿಕೇರಿ ಆದ್ರೆ ಮಡಿಕೇರಿ ಸರಿ, ಬೆಳ್ತಂಗಡಿ, ಈ ಊರಿನ ಗ್ರಾಹಕರ ಚಿಂತನೆಯ ಒಳಗಡೆ ಅವರಿಗೊಂದು ಅನುಭವ ಇರುತ್ತೆ. ಇವರೆಲ್ಲ ತೀರ್ಮಾನ ಮಾಡಿ ಅಲ್ಲಿ ಹೊಸ ಹೊಸ ವರ್ಲ್ಡ್ ಕ್ಲಾಸ್ ಡಿಸೈನ್ಸ್ ಅನ್ನ ನಾವು ಸೆಲೆಕ್ಟ್ ಮಾಡ್ತೀವಿ. ಸೆಲೆಕ್ಟ್ ಮಾಡಿ ತರ್ತೀವಿ, ತಂದು ನಮ್ಮ ಶೋರೂಮ್ ಅಲ್ಲಿ ಇಡ್ತೀವಿ. ಹೀಗೆ ನಾವು ಚಿನ್ನೋತ್ಸವ, ಚಿನ್ನೋತ್ಸವ ಅಂತ ಹೇಳಿದ್ರೆ ಬರೀ ಒಂದು ಮಾರ್ಕೆಟಿಂಗ್ ನ ಹಿನ್ನೆಲೆಯಲ್ಲಿ ಅಥವಾ ಜನ ಒಳಗ್ ಬರಬೇಕು ಅಂತ ಹೇಳೋ ಹಿನ್ನೆಲೆಯಲ್ಲಿ ನಾವು ಮಾಡ್ತಾ ಇಲ್ಲ. ಅಂದ್ರೆ ಈಗ ಇವತ್ತು ಲಾಂಚ್ ಆಯ್ತು, 22ರಿಂದ ಮುಂದಿನ ತಿಂಗಳು 21ರ ತನಕ ನಮ್ಮಲ್ಲಿ ಹೈಯೆಸ್ಟ್ ವೆರೈಟಿ ಸ್ಟಾಕ್ ಇರುತ್ತೆ. ಅದಕ್ಕಾಗಿ ನಾವು ಚಿನ್ನೋತ್ಸವವನ್ನ ಹಬ್ಬ ಅಂತ ಕರಿತೀವಿ, ಚಿನ್ನದ ಹಬ್ಬ ಅಂತ ಕರಿತೀವಿ, ಹೊನ್ನಿನ ಹಬ್ಬ ಅಂತ ಕರಿತೀವಿ. ಬಟ್ ಈ ಸರಿ ಮೊನ್ನೆ IGS ದೊಡ್ಡ ಎಕ್ಸಿಬಿಷನ್ ಆಯ್ತು ಬಾಂಬೆಯಲ್ಲಿ. ತುಂಬಾ ವೆರೈಟಿ ಡಿಸೈನ್ಸ್ಗಳಿದೆ. ಕನ್ವೆನ್ಷನಲ್ ಡಿಸೈನ್ಗೆ ಬ್ರೇಕ್ ಮಾಡಿದ ಅಂತಾರಾಷ್ಟ್ರೀಯ ಡಿಸೈನ್ಸ್ಗಳಿದೆ. ಹಾಗೇನೆ ಹೊಸ ಮೇಕಿಂಗು, ಹೊಸ ಕಟ್ಗಳು, ಹೊಸ ಸ್ಟೈಲ್ಗಳು ಬಂದಿದೆ. ಅದಕ್ಕಾಗಿ ನಾವೇನು ಕರಿತಾ ಇದ್ದೀವಿ ಈ ಹಬ್ಬವನ್ನು ಅಂತ ಹೇಳಿದ್ರೆ, ಮುಳಿಯ ನೆವರ್ ಬಿಫೋರ್ ಯುನಿಕ್ ಡಿಸೈನ್ಸ್ ಅಂತ. ಇದನ್ನು ನೀವು ಒಂದು ತಿಂಗಳಲ್ಲಿ ನೀವು ನೋಡ್ಬೋದು. ಅಂದ್ರೆ ಈಗ ಸ್ವಲ್ಪ ಸ್ಟಾಕ್ ಈಗಿರುತ್ತೆ, ಒಂದು ವಾರ ನಂತರ ನಾವು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡ್ತೀವಿ, ಮತ್ತೊಂದು ವಾರ ಇನ್ನೊಂದು ಪ್ರಾಡಕ್ಟ್ ಲಾಂಚ್ ಮಾಡ್ತೀವಿ. ಸೊ ಹಾಗೆ ವಜ್ರ, ಚಿನ್ನ, ಬೆಳ್ಳಿ ಈ ಎಲ್ಲ ಆಭರಣಗಳ ವೆರೈಟಿ, ಇದು ಚಿನ್ನೋತ್ಸವದ ಮೂಲ ಉದ್ದೇಶ. ಎರಡನೇದು, ಬಹುಶಃ ಇಲ್ಲಿ ಇದ್ದವರಿಗೆ ಅಥವಾ ಈ ಮಾಧ್ಯಮದ ಮೂಲಕ ನೋಡುವವರಿಗೆ ಚಿನ್ನದ ಬೆಲೆ ಸಡನ್ ಜಾಸ್ತಿ ಆಯ್ತು, 2 ತಿಂಗಳಲ್ಲಿ 1000 ರೂಪಾಯಿ ಹತ್ರ ಜಾಸ್ತಿ ಆಯ್ತು ಅಂತ. ನೋಡಿ, ನಾನೊಂದು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಆಗಿ ನಾನು ಹೇಳ್ತೇನೆ, ಮುಳಿಯ 80 ವರ್ಷ ಹಿಂದೆ, 79 ವರ್ಷ ಹಿಂದೆ ಸ್ಟಾರ್ಟ್ ಆದಾಗ 2 ರೂಪಾಯಿ ಇತ್ತು ಚಿನ್ನ ಗ್ರಾಮಿಗೆ. ಇವತ್ತು 7,000, ಹತ್ರ ಹತ್ರ 7,000ಕ್ಕೆ ಬಂತು. ಎಲ್ಲಿ 2 ರೂಪಾಯಿ 7,000? ಹಾಗೆ ನಾನು ಕರೆಕ್ಷನ್ ಆಗ್ತಾ ಇಲ್ಲ ಅಂತ ಹೇಳಲ್ಲ, ಒಂದು 5%, ಒಂದು 100-200 ರೂಪಾಯಿ ಕರೆಕ್ಷನ್ಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಅದು ಅಂತಾರಾಷ್ಟ್ರೀಯ ಯುದ್ಧ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ಲಿಂಕ್ ಇರ್ಬೋದು, ಮತ್ತೆ ಪರ್ಚೇಸ್ ಪವರ್ ಇರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಕಾರಣಗಳಿರ್ಬೋದು, ರಾಜಕೀಯ ಕಾರಣಗಳೆಲ್ಲ ಇರ್ಬೋದು. ಒಂದು 5% ಕರೆಕ್ಷನ್ಸ್ ಆಗುತ್ತೆ. ಬಟ್ ಚಿನ್ನ ಇನ್ವೆಸ್ಟ್ಮೆಂಟ್ ಯಾವಾಗಲೂ ಸಕಾಲ. I will tell you, it is good every time. ಬೇರೆಲ್ಲ ಇನ್ವೆಸ್ಟ್ಮೆಂಟ್ ಅಲ್ಲಿ ಈಗ ನಾನು ಇನ್ವೆಸ್ಟರ್ ಇದ್ದೀನಿ, ಜಾಗದಲ್ಲಿ ಹಾಕಿದ್ದೀನಿ, ಬೇರೆ ಬೇರೆದಲ್ಲಿ ಹಾಕಿದ್ದೀನಿ, ಕೃಷಿ ಭೂಮಿ, ಸೈಟು, ಬೆಂಗಳೂರು ಅಪಾರ್ಟ್ಮೆಂಟ್ ಅಂತ. ಬಟ್ ಚಿನ್ನ ನಿಮಗೆ ಲಿಕ್ವಿಡ್ ಕ್ಯಾಶ್. ನೀವು ಬಾಂಬೆಗೆ ಹೋಗ್ತೀರಿ, ನಿಮ್ಮ ಪರ್ಸ್ ಕಳವಾಯ್ತು ಅಥವಾ ನಿಮ್ಮ ಹತ್ರ ಹಣ ಇಲ್ಲ ಅಥವಾ ಏನು ಅರ್ಜೆಂಟ್ ಬಂತು, ಸೀದಾ ನಿಮ್ಮ ಕೈಯಲ್ಲಿದ್ದ ಕಡ ಇರ್ಬೋದು, ಕುತ್ತಿಗೆಯ ಚೈನ್ ಇರ್ಬೋದು, ಹೋಗಿ ಒಂದು ಬ್ಯಾಂಕ್ ಅಥವಾ ಎಲ್ಲೋ ಹೋದ್ರೆ 5 ರೂಪಾಯಿ ಕಮ್ಮಿನೋ ಜಾಸ್ತಿನೋ ನಿಮಗೆ ಲಿಕ್ವಿಡ್ ಕ್ಯಾಶ್ ಸಿಗ್ಬೇಕಾದ್ರೆ ಚಿನ್ನ ಮಾತ್ರ. ಇದನ್ನ ನಾವು ತಿಳ್ಕೊಳ್ಬೇಕು. ಅಂದ್ರೆ ಚಿನ್ನ ರೇಟ್ ಇವತ್ತು ಜಾಸ್ತಿ ಆದ್ದು ಆವರೇಜೈಸಿಂಗ್. ಚಿನ್ನ ಯಾವಾಗ್ಲೂ ಓವರ್ ಟೈಮ್, ನೀವು ಯಾವಾಗ್ಲೂ ಇವತ್ತು ತಕೊಂಡ್ರೆ ನಾಳೆ ಅಂತಲ್ಲ. So it has a lengthy time of investment. ಇದು ನನ್ನ ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಮುಳಿಯ 5 ವರ್ಷದ ಹೆಜ್ಜೆ ನಮ್ದು ಇಲ್ಲಿ Belthangady ನಮ್ಮನ್ನ ಇಲ್ಲಿ ನಂಬರ್ 1 ಮಾಡಿದೆ, ನಮ್ಮನ್ನು ಸ್ವಾಗತಿಸಿದೆ. ಇಲ್ಲಿಯ ಮಾಧ್ಯಮ ಮಿತ್ರರಾಗ್ಲಿ, ಇಲ್ಲಿಯ ಜನ ಆಗ್ಲಿ ನಮ್ಮನ್ನು ಮೆಚ್ಕೊಂಡಿದ್ದಾರೆ. ನಮ್ಮ ವಿಶೇಷ ಜ್ಯುವೆಲ್ರಿಗಳನ್ನ ಇಷ್ಟಪಟ್ಟಿದ್ದಾರೆ. ನಮ್ಮ ಡೈಮಂಡ್ ಅಭೂತಪೂರ್ವ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಮ್ಮ ಡೈಮಂಡ್ ಅಲ್ಲಿ ಒಂದಿದೆ, ನೀವು ಇವತ್ತು 1 ಲಕ್ಷದ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ನಮ್ಮ ಹತ್ರ ಜ್ಯುವೆಲ್ರಿ, ನೀವು ಯಾವಾಗ ಬನ್ನಿ ನಿಮ್ಗೆ 90,000 ಹಿಂದೆ ಕೊಡ್ತೀವಿ, 10% ಡಿಡಕ್ಷನ್. ಅದೇ ಎಕ್ಸ್ಚೇಂಜ್ ಮಾಡೋದಾದ್ರೆ 95% ವ್ಯಾಲ್ಯೂ ಕೊಡ್ತೀವಿ. ಇತ್ತೀಚೆಗೆ ಈ ಡೈಮಂಡ್ ಕಾಸ್ಟ್ಲಿ ಅಂತ ಹೇಳೋ ಪರ್ಸೆಪ್ಷನ್ ಕಡಿಮೆ ಆಗ್ತಾ ಇದೆ. ಮೊದಲೆಲ್ಲ ಇತ್ತದು, ನಂಗಲ್ಲ ಅದು ಡೈಮಂಡ್ ಅಂತ. ಸೊ ನಾವೇನ್ ಮಾಡಿದ್ವಿ, ನಮ್ಮಲ್ಲಿ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ನೀವು ಒಂದು ತಿಂಗಳಲ್ಲಿ ನಿಮ್ಗೆ ಇಷ್ಟ ಇಲ್ಲ ಹೇಳಿದ್ರೆ you can exchange it to gold. ನೋಡಿ, ಒಂದು ತಿಂಗಳು ಹಾಕಿ ನೋಡಿ, ಒಂದು ತಿಂಗಳು ಹಾಕಿ ನೋಡಿ. ಈಗ ನೀವು 1 ಲಕ್ಷ ಕೊಟ್ಟಿದ್ದೀರಿ, ಎಕ್ಸಾಕ್ಟ್ 1 ಲಕ್ಷದ ಚಿನ್ನ ತಗೊಂಡೋಗಿ ನಂತರ ಒಂದು ತಿಂಗಳಲ್ಲಿ ನಿಮ್ಗೆ ಡೈಮಂಡ್ ಇಷ್ಟ ಆಗಿಲ್ಲ ಅಥವಾ ಯಾವುದೋ ಕಾರಣಗಳಿರ್ಬೋದು. So this is a third point which I am telling. ನಾಲ್ಕನೇ ಪಾಯಿಂಟ್, ಬರಬೇಕು, ಬನ್ನಿ ನೋಡಿ, ಪರ್ಚೇಸ್ ಮಾಡಿ ಅಂತ ನಾವು ಹೇಳ್ತೀವಿ. ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ತೀರಾ, ಇಲ್ದಿದ್ರೆ ನೀವು ಹೋಗ್ತೀರ, ಅದು ನಮ್ಗೆ ಗೊತ್ತಿದೆ. ನಮ್ಮ ಗ್ರಾಹಕ ಸೇವೆ, ನಮ್ಮ ಮಾತುಗಳು, ನಮ್ಮ ಗೈಡೆನ್ಸ್. ನೀವು ಚಿನ್ನ ತಗೊಳ್ಳುವಾಗ ನಮ್ಮ ಇಲ್ಲಿಯ ಸೇಲ್ಸ್ ಸಿಬ್ಬಂದಿಗಳು ನಿಮಗೆ ಚಿನ್ನ ಮಾರ್ತಾ ಇಲ್ಲ, they are telling you a concept. ನಿಮ್ಗೆ ಇದು ಬೇಡ, ಇದು ಡೈಲಿ ವೇರ್ ಆದ್ರೆ ಹಿಂಗಿರುತ್ತೆ, ಇದು ಇಲ್ಲಿ ಇದರಲ್ಲಿ ಕಸ ನಿಲ್ಲುತ್ತೆ, ನಿಮ್ಗೆ ಯಾವ ಹಿನ್ನೆಲೆಯಲ್ಲಿ they will guide you. ಇದು ಮುಳಿಯದ ಇನ್ನೊಂದು ವಿಶೇಷ. ಬರೀ ನಾವು ಚಿನ್ನ ಮಾರ್ತಾ ಇಲ್ಲ, ಚಿನ್ನದ ಜೊತೆಗೆ ನಿಮಗೆ ಚಿನ್ನದ ಮೇಲಿನ ಆ ಇನ್ಪುಟ್ ಅನ್ನು ಸಹ ಕೊಡ್ತಾ ಇದ್ದೀವಿ. ಹೇಗೆ ಅದನ್ನ ಸೇವ್ ಮಾಡಬೇಕು, ಹೇಗೆ ಅದನ್ನ ತೊಳಿಬೇಕು, ಇಂಥದ್ದೆಲ್ಲ ಇನ್ಪುಟ್ ಅನ್ನು ನಾವು ಕೊಡ್ತಾ ಇದ್ದೇವೆ. ಸಮಾಜದ ಜೊತೆಗಿದ್ದೇವೆ, ರಾಜಕೀಯ ಶಕ್ತಿಯಾಗಿದೆ. ಮೇಡಮ್ ಮಹಿಳಾ ಸಂಘದಲ್ಲಿ ಕೆಲಸ ಮಾಡಿದ್ದಾರೆ, ರಾಜಕೀಯವನ್ನು ಬಿಟ್ಬಿಡಿ, ನಿಮ್ಗೆ ಕವರ್ ಮಾಡೋಕ್ಕೂ ಆಗಲ್ಲ ರಾಜಕೀಯ ಮಾಧ್ಯಮದವರು. ಸಿನಿಮಾ ಮಾಡಿದ್ದಾರೆ, ತಮಿಳ್ ಸಿನಿಮಾ ಹೋಗಿದ್ದಾರೆ. ನಾನು ಅವರ ಪ್ರೊಫೈಲ್ ನೋಡಿದಾಗ ಬಹುಶಃ ಸ್ವಲ್ಪ ಯೂಟ್ಯೂಬ್ ಅಲ್ಲಿ ಇನ್ನು you should work little more in YouTube and digital. ನಾವು ಸಪೋರ್ಟ್ ಮಾಡ್ತೀವಿ. ನಮ್ದೊಂದು 30,000 ಜನ ಇದ್ದಾರೆ. Today whatever you are talking, it is going in that 30,000. But you should work on digital. That's the world. ನಾನು ನಿಮ್ಮ ಡಿಜಿಟಲ್ ಸರ್ಚ್ ಮಾಡಿದಾಗ, I work in the world market and I been in cinema also, ಆಯ್ತಾ? I have lot of cinemas. ಈ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೇನೆ. ಒಂದು ಬಹುಮುಖ ಪ್ರತಿಭೆ ಹೇಳಿದ್ರೆ ಸಣ್ಣ ಶಬ್ದ ಅದು, ಗೊತ್ತಾಯ್ತಲ್ಲ? ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ತೇನೆ ನಾನು. ಬಹುಮುಖ ಪ್ರತಿಭೆ ಕನ್ನಡದಲ್ಲಿ ಯಕ್ಷಗಾನ ಇದೆ, ಅದರ ಗ್ರಾಮ್ಯ ಇದೆ, ಅದರಲ್ಲೊಂದು ಕಲ್ಚರ್ ಇದೆ, ಭರತನಾಟ್ಯ ಇದೆ, ಬಹುಶಃ ಆ ನಾಟ್ಯದ ಕಣ್ಣುಗಳು ಅದರಲ್ಲಿದೆ. ಇದೆರಡು ಇದ್ರೆ ಸಿನಿಮಾ ಈಸಿ ಆಗುತ್ತೆ. ಮತ್ತೆ ಬೇಕಾಗಿರೋದು ಒಂದು ಸಣ್ಣ ಕ್ಲಿಕ್ ಮತ್ತೆ ಸಡನ್ ಟೇಕ್ ಆಫ್. ತಲೆಯಲ್ಲಿ ಬರ್ದಿದ್ರೆ ಉಜಿರೆ ಹುಡುಗಿಗೆ ಬಹುಶಃ ಮುಂದಿನ ವರ್ಷ ಒಂದು ಒಳ್ಳೆ ಸಿನಿಮಾ ನೋಡ್ಬೋದು ನಾವು ಇಲ್ಲಿ. ಉಜಿರೆ ಹುಡುಗಿಯನ್ನ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಒಳ್ಳೆ ಒಂದು ಫೇಸ್ಬುಕ್ ಅಕೌಂಟ್ ಅನ್ನ, ಯೂಟ್ಯೂಬ್ ಅನ್ನ ಮಾಡಿ. ಉಜಿರೆಯ ಜನ ನಿಮ್ಮನ್ನು ಇಷ್ಟಪಡ್ತಾರೆ. ಮುಳಿಯದ ನಮ್ಮ ದೊಡ್ಡ ಬಳಗ ಇದೆ. ನಿಮ್ಮ ಅಂದ ಚಂದ ನಟನೆ ಕಣ್ಣು ನೋಡಿ ನಿಮ್ಮನ್ನ ನಿಮ್ಮ ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಅಥವಾ ಇನ್ಸ್ಟಾವನ್ನ ಲೈಕ್ ಮಾಡ್ತಾರೆ. ಮುಂದಿನ ತಿಂಗಳು 25,000 ಲೈಕ್ ಬರೋ ಹಾಗೆ ಕೆಲಸ ಮಾಡಿ ಅಂತ ಹೇಳಿ, ಚಿನ್ನದ ಅಂಗಡಿಗೆ ಚಿನ್ನದ ಹುಡುಗಿ ಬಂದಿದ್ದಾಳೆ, ಅವಳಿಗೆ ವಿಶೇಷವಾಗಿ ಹೇಳುತ್ತಾ, ಮಹಿಳೆಯರಿಗೆ ಚಿನ್ನದ ಸುತ್ತ ಇರೋದ್ರಿಂದ ತಾಲೂಕಿನಾದ್ಯಂತ ಮಹಿಳೆಯರ ಘಟಕಗಳ ಮೂಲಕ ಮಹಿಳೆಯರ ಸಬಲೀಕರಣ ಅಂತ ಹೇಳ್ತೇನೆ. 33% ರಿಸರ್ವೇಶನ್ ಬರುತ್ತೆ ಮುಂದಿನ ಸರ್ತಿ. MLA constituency, women constituency ಆದ್ರೆ ನೀವು ಇರ್ಬೋದು ಒಂದು ಕ್ಯಾಂಡಿಡೇಟ್ ಅಂತ ಅನ್ಸುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.
ಇವತ್ತು ಇಲ್ಲಿ ಮುಳಿಯಕ್ಕೆ ಮುಳಿಯ ಇದು ನಂಗೊಂದು ಸಂತೋಷ. ಯಾಕಂದ್ರೆ ಈ ಮುಳಿಯದಲ್ಲಿ ಇಲ್ಲಿ ನಮ್ಗೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿತು. ಅದಲ್ಲದೆ ಇಲ್ಲಿಯ ಯಾಕೆಂದ್ರೆ ನಮ್ಮ ಕುಟುಂಬದವರು ಹಿಂದಿನಿಂದಲೂ ತುಂಬಾ ವರ್ಷಗಳ ಹಿಂದೆ ಈ ಮುಳಿಯದ ಗ್ರಾಹಕರಾಗಿದ್ದ ಇದ್ರು. ನಾನು ಕೂಡ ಇತ್ತೀಚೆಗೆ ಇಲ್ಲಿ ಬಂದು ಚಿನ್ನವನ್ನು ಪರ್ಚೇಸ್ ಮಾಡಿದೆ. ಹಾಗೆ ನಮ್ಮ ಸುತ್ತಮುತ್ತಲಿನವರಿಗೂ ಸಹ ನಾನು ಆದಷ್ಟು ಮಟ್ಟಿಗೆ ಇಲ್ಲಿ ತಗೊಳ್ಳುವ ಒಂದು ತಗೊಳ್ಳಿಕ್ಕೆ ಹೇಳ್ತೇನೆ. ಆಮೇಲೆ ಇವತ್ತು ಈ ಮುಳಿಯದಲ್ಲಿ ಒಳ್ಳೊಳ್ಳೆ ಅಂದ್ರೆ ಒಂದು ಜನರಿಗೆ ಎಟಕುವಂತ ರೀತಿಯ ದರದಲ್ಲಿ ಇವತ್ತು ಚಿನ್ನವನ್ನು ಇವರು ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ಅದರ ಜೊತೆಗೆ ವಿವಿಧ ವಿನ್ಯಾಸದ ಗ್ರಾಹಕರಿಗೆ ಅದು ವಿವಿಧ ರೀತಿಯ ವಿವಿಧ ವಿನ್ಯಾಸದಲ್ಲಿ ಅವರ ಅಂದ್ರೆ ಅದರ ಕ್ವಾಲಿಟಿ ಆಗಲಿ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಎಲ್ಲರೂ ಈ ಚಿನ್ನದ ಉತ್ಸವದಲ್ಲಿ ಭಾಗವಹಿಸಿ ಚಿನ್ನವನ್ನು ಖರೀದಿಸಿ ಅಂತ ಹೇಳ್ತಾ ಇದ್ದೇನೆ. ಇನ್ನು ಒಳ್ಳೆ ಒಳ್ಳೆಯ ರೀತಿಯಲ್ಲಿ, ಅಂದ್ರೆ ಈಗ ಹೆಚ್ಚಾಗಿ ಗ್ರಾಹಕರು ಕಡಿಮೆ ಚಿನ್ನ ಅಂದ್ರೆ ಲೈಟ್ ವೇಟ್ ಅದನ್ನು ಹೆಚ್ಚಾಗಿ ಬಳಕೆ ಮಾಡ್ತಾರೆ ನನ್ನ ಅಂದಾಜಲ್ಲಿ. ಅಂದ್ರೆ ಚಿನ್ನಕ್ಕೆ ರೇಟ್ ಇರುವ, ಅಂದ್ರೆ ರೇಟ್ ಜಾಸ್ತಿ ಆದ ಕಾರಣ ಸ್ವಲ್ಪ ಅದನ್ನು ಜಾಸ್ತಿ ಪರ್ಚೇಸ್ ಮಾಡುವವರು ಜಾಸ್ತಿ ಇರ್ಬೋದು ಅಂತ ನನ್ನ ಆಲೋಚನೆ. ಅದೇ ರೀತಿ ನೀವು ಈ ಮುಳಿಯ ಜುವೆಲ್ ಇಲ್ಲಿ ಅಂಗಡಿಯಲ್ಲಿ ನೀವು ಅದೇ ವಿನ್ಯಾಸದ ಮಾದರಿಯ ಒಂದು ಚಿನ್ನವನ್ನು ನೀವು ಜನರಿಗೆ ತೋರ್ಪಡಿಸಿ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗೆ ಇಲ್ಲಿ ನಾವು ಇದು ಇಲ್ಲಿಯ ಸುಳ್ಯ, ಪುತ್ತೂರು, ಮಡಿಕೇರಿ ಇಲ್ಲಿ ಎಲ್ಲ ಮನೆ ಮಾತಾಗಿದೆ. ಮುಳಿಯ ಅಂದ್ರೆ ಚಿನ್ನ ಒಳ್ಳೆಯ ಗುಣಮಟ್ಟದ್ದು, ಒಳ್ಳೆಯ ವಿನ್ಯಾಸದಲ್ಲಿದೆ, ನಮ್ಗೆ ಬೇಕಾದಾಗೆ ಸಿಗ್ತದೆ ಅಂತ ಹೇಳುದು ನಾನು ಹೆಚ್ಚಾಗಿ ಕೇಳಿರುವಂತದ್ದು. ಇಷ್ಟು ಹೇಳಿ ನಾನು ಎರಡು ಮಾತನ್ನು.
ತುಂಬಾ ಖುಷಿ ಆಯಿತು ಇವತ್ತು ಮುಳಿಯ ಚಿನ್ನೋತ್ಸವಕ್ಕೆ ಆಸ್ ಎ ಗೆಸ್ಟ್ ಆಗಿ ಬಂದಿರೋದು ನನಗೆ ತುಂಬಾ ಖುಷಿ ಆಯಿತು. So first of all, thank you so much Lohith Kumar sir ನನ್ನ ಇನ್ವೈಟ್ ಮಾಡಿದ್ದಕ್ಕೆ. ಹಾಗೆ ನಾನು ಏನೇ ಚಿನ್ನ ತಗೊಳ್ಳೋದಿದ್ರು ನನಗೆ ಫಸ್ಟ್ ಮೈಂಡಿಗೆ ಬರೋದು ಮುಳಿಯ. ನಾನು ಇಲ್ಲಿ ಇದ್ದೀನಿ ಅಂತ ನಾನು ಹೇಳ್ತಿಲ್ಲ, ಬಟ್ ಅವ್ರಿಗೂ ಗೊತ್ತು ನಾನು ಬರ್ತಾ ಇರ್ತೀನಿ ಇಲ್ಲಿಗೆ. ಸೊ ನಾನು ಮಾತ್ರ ಅಲ್ಲ, ನನ್ನ ಅತ್ತೆ ಮಾಮ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿಗೆ ಬರೋದು because we trust Muliya. So ನಾನು ಮಡಿಕೇರಿಗೂ ಹೋಗಿದ್ದೀನಿ ಶಾಪಿಗೆ. ಸೊ ಮೊನ್ನೆ ರೀಸೆಂಟ್ ಆಗಿ ಪುತ್ತೂರಿಗೂ ಹೋಗಿದ್ದೆ ನಾನು. ಫೇಸಸ್ ಆಫ್ ಮುಳಿಯ ಆಡಿಷನ್ ಆಗಿತ್ತು, ಸೊ ಅಲ್ಲಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಸೊ ಶಾಪ್ಗೂ ಹೋಗಿ ಬಂದೆ, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ ನಂಗಂತೂ ತುಂಬಾ ಖುಷಿ ಆಯ್ತು. ಆಮೇಲೆ ಮೇನ್ ಏನಂದ್ರೆ ಮುಳಿಯದ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು, ಇಲ್ಲಿದ್ದು ಹಾಸ್ಪಿಟಾಲಿಟಿ, ನೆಕ್ಸ್ಟ್ ಲೆವೆಲ್ ಹಾಸ್ಪಿಟಾಲಿಟಿ. ನಂಗೆ ಪರ್ಸನಲಿ ತುಂಬಾ ಖುಷಿ ಆಯ್ತು. ಇಲ್ಲಿ the way you treat ನಂಗೆ ತುಂಬಾ ಖುಷಿ ಆಯ್ತು. ಸೊ ಎಲ್ಲರೂ ಮುಳಿಯಕ್ಕೆ ಬನ್ನಿ, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ ನೋಡಿ ಎಂಜಾಯ್ ಮಾಡಿ, ಪರ್ಚೇಸ್ ಮಾಡಿ ಅಂತ ನಾನು ಈ ಮೂಲಕ ಹೇಳಿಕ್ಕೆ ಇಷ್ಟಪಡ್ತೀನಿ. And once again, thank you so much sir for inviting me. Thank you.
Dr. M.V. Shetty Institutions, Mangaluru, empowering dreams and achieving greatness since 1985.
Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.